ಅವರಿಬ್ಬರು ಎಕ್ಸ್ ಲವರ್ಸ್. ಒಂದು ಸ್ಮಾಲ್ ಇಶ್ಯೂ ಇಂದ ಅವರಿಬ್ಬರಿಗೂ ಬ್ರೇಕಪ್ ಕೂಡ ಆಗಿತ್ತು. ಆ್ಯಂಡ್ ಏನು ಮಾಡಿದ್ಲು ಅವಳು? ಅವನ ಜ್ಞಾನದಲ್ಲೇ ಪರಿತಪಿಸ್ತಿದ್ದ ಆಕೆ ಅವನಿಗೊಂದು ಅವರ ಗ್ಯಾಂಗನ್ನು ಕಟ್ಕೊಂಡು ಒಂದು ಸ್ಕೆಚ್ಚನ್ನು ಹಾಕಿದ್ಲು. ಅವಳು ಮಾಡಿದಂತಹ ಸ್ಕೆಚ್ ಆದರೂ ಏನು, ಈ ಒಂದು ಪ್ಲ್ಯಾನ್ ವರ್ಕ್ ಆಗಿದ್ದಾದರೂ ಹೇಗೆ, ಆ ಕುರಿತಾದಂಥ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಬಗೆದಷ್ಟು ಬಯಲಾಗ್ತಿದೆ EX ಲವರ್ ಭಯಾನಕ ಪ್ಲಾನ್. ಅಶೋಕನಗರ ಕಿಡ್ನಾಪ್ ಕೇಸ್ ರಣರೋಚಕ ಸ್ಕೆಚ್. ಮೀಟ್ ಮಾಡೋಣ ಬಾ ಅಂದವಳು ಎತ್ತಾಕೊಂಡು ಹೋದ್ಲು. ಗ್ಯಾಂಗು ಕಟ್ಟಿಕೊಂಡು ಮಹಿಮಾ ಮಸಲತ್ತು ಹೇಗಿತ್ತು ಗೊತ್ತಾ? ಈ ಫೋಟೋದಲ್ಲಿರುವ ಯುವಕನ ಹೆಸರು ಲಾರೆನ್ಸ್. ಹೀಗೆ ಫೋಟೋದಲ್ಲಿ ಲಕಲಕ ಅಂತ ಮಿಂಚ್ತಿರೋ ಮಿಂಚುಳಿಯ ಹೆಸರು ಮಹಿಮಾ. ಇವರಿಬ್ರು ಕಳೆದ ಕೆಲ ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿ ಮಾಡ್ತಿದ್ರು. ನಂತರ ಅದೊಂದು ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆ ನಡೆದು ಇಬ್ಬರು ಬೇರಾಗಿದ್ರು. ಇದೇ ಬೇಸರದಲ್ಲಿ ಯುವಕ ಲಾರೆನ್ಸ್ ದುಬೈಗೆ ಕೆಲಸಕ್ಕೆ ಹೋಗಿದ್ದ. ಹಲವು ತಿಂಗಳ ಬಳಿಕ ದುಬೈನಿಂದ ಬೆಂಗಳೂರಿಗೆ ವಾಪಸ್ಸಾಗಿದ್ದ. ಹಾಗೆ ವಾಪಸ್ಸಾದವನು ಇದೇ 22ರಂದು ನಗರದ ಖಾಸಗಿ ಹೋಟೆಲ್ನಲ್ಲಿ ರೂಮ್ ಮಾಡಿಕೊಂಡಿದ್ದ. ಲಾರೆನ್ಸ್ ಬೆಂಗಳೂರಿಗೆ ಬಂದಿರುವ ವಿಚಾರ ತಿಳಿದ ಮಾಜಿ ಪ್ರಿಯತಮೆ ಮಹಿಮಾ ಲಾರೆನ್ಸ್ಗೆ ಕರೆ ಮಾಡಿ ನಿನ್ನ ಮೀಟ್ ಮಾಡಬೇಕು ಸಿಗು ಅಂತ ಒತ್ತಾಯ ಮಾಡಿದ್ಲು. ಆಕೆಯ ಮನವಿಗೆ ಮನಸೋತ ಲಾರೆನ್ಸ್ ಹೋಟೆಲ್ನಿಂದ ಹೊರಬಂದಿದ್ದ. ಈ ವೇಳೆ ಕಾರಿನಲ್ಲಿ ಬಂದ ಮೂವರು ಏಕಾಏಕಿ ಲಾರೆನ್ಸ್ ಅನ್ನ ಕಿಡ್ನಾಪ್ ಮಾಡಿದ್ರು. ಹಾಗೆ ಕಿಡ್ನಾಪ್ ಮಾಡಿಕೊಂಡು ಆರೋಪಿಗಳು ಕೋರಮಂಗಲ, ಇಂದಿರಾನಗರ ಅಂತ ರಾತ್ರಿ ಪೂರ್ತಿ ಸುತ್ತಾಡಿಸಿ ಇಂದಿರಾನಗರದ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಕರೆದುಕೊಂಡು ಹೋಗಿದ್ರು. ಅಲ್ಲೇ ರೂಮ್ನಲ್ಲಿ ಕೂಡಿ ಹಾಕಿದ ಆರೋಪಿಗಳು 2.5 ಕೋಟಿ ಹಣ ಕೊಡುವಂತೆ ಬೇಡಿಕೆ ಇಟ್ಟಿದ್ರು. ಹಣ ಕೊಡೋ ತನಕ ನಿನಗೆ ಹೊರಗೆ ಬಿಡಲ್ಲ ಅಂತ ಬೆದರಿಕೆ ಹಾಕಿದ್ದ ಆರೋಪಿಗಳು ಕಳೆದ 8 ದಿನಗಳಿಂದ ಊಟ ತಿಂಡಿ ನೀಡದೆ ಹಲ್ಲೆ ಮಾಡಿ ಹಣಕ್ಕೆ ಒತ್ತಾಯ ಮಾಡಿದ್ದಾರೆ. ಕೊನೆಗೆ ಆರೋಪಿಗಳು ಲಾರೆನ್ಸ್ ಅನ್ನ ಮನೆಯಲ್ಲೇ ಕೂಡಿ ಹಾಕಿ ಹೊರ ಹೋಗಿದ್ದನ್ನ ನೋಡಿ ಜೋರಾಗಿ ಕಿರ್ಚಾಡೋಕೆ ಶುರು ಮಾಡಿದ್ದ. ಈ ಶಬ್ದ ಕೇಳಿದ್ದ ಅಕ್ಕಪಕ್ಕದವರು ಬಾಗಿಲು ತೆಗೆದಿದ್ದಾರೆ. ಈ ವೇಳೆ ಲಾರೆನ್ಸ್ ಅಲ್ಲಿಂದ ತಪ್ಪಿಸಿಕೊಂಡು ಅಶೋಕನಗರ ಪೊಲೀಸರಿಗೆ ದೂರು ನೀಡಿದ್ದಾನೆ. ಸದ್ಯ ಈ ಪ್ರಕರಣದಲ್ಲಿ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಆದರೆ ಪ್ರಮುಖ ಆರೋಪಿಯಾಗಿರುವ ಮಹಿಮಾ ಸೇರಿದಂತೆ ಇನ್ನು ನಾಲ್ವರು ಎಸ್ಕೇಪ್ ಆಗಿದ್ದು ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. Ajay Gowda, crime bureau, Guarantee News.